ಎಲ್ರಿಗೂ ನಮಸ್ಕಾರ. ಆಲ್ರೆಡಿ Part 1 ವಿಡಿಯೋದಲ್ಲಿ ನೀವು ನೋಡಿದ್ರಿ ಲಾಸ್ಟ್ ವಿಡಿಯೋ, ಎಲ್ಲಿಂದ ಎಲ್ಲಿಗೆ ಜರ್ನಿ ಮಾಡಿದ್ವಿ ನಾವು. ಫೈನಲಿ ತುಳಜಾಪುರ ದರ್ಶನ ತಗೊಂಡು ನಾವು ಹೊರಟಿದ್ದು ಬಾಳೆ ಎಂಬ ಊರಿನಲ್ಲಿರುವಂಥ ಖಂಡೋಬಾ ದೇವಸ್ಥಾನಕ್ಕೆ ಹೊರಟ್ವಿ. ಅದು ಸೊಲ್ಲಾಪುರದಲ್ಲೇ ಇದೆ. ಅದಕ್ಕೆ ಬಾಳೆ ಖಂಡೋಬಾ ಅಂತ ಕರೀತಾರೆ. ನಾವು ತುಳಜಾಪುರ ಬಿಟ್ಟಾಗ 11:30 ಆಗಿತ್ತು. ಅಲ್ಲಿಂದ ಸೊಲ್ಲಾಪುರಕ್ಕೆ ಬಂದು ಸೊಲ್ಲಾಪುರಿಂದ ಬಾಳೆಗೆ ಬರಬೇಕು. ಬಾಳೆಗೆ ಬಂದಾಗ 1 ಗಂಟೆ ಆಗಿತ್ತು. ನಾವು ಹೋದ ದಿನ ಸಂಡೇ ಆದ್ದರಿಂದ ಖಂಡೋಬಾ ದೇವ್ರ ವಾರ ಆಗಿತ್ತು. ಪೂಜೆಗಳು ನೈವೇದ್ಯಗಳೆಲ್ಲ ನಡೀತಾ ಇತ್ತು. ಭಕ್ತ ಸಮೂಹ ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಈ ಖಂಡೋಬಾಗೆ ಮಲ್ಹಾರ, ಮೈಲಾರಿ ಅಂತಲೂ ಕರೀತಾರೆ. ಇಲ್ಲಿ ಭಂಡಾರವನ್ನು ತುಂಬಾ ಯೂಸ್ ಮಾಡ್ತಾರೆ. ಪ್ರತಿ ಸಂಡೇನೂ ಈ ರೀತಿ ಪೂಜೆಗಳು ಮತ್ತು ಪ್ರಸಾದ ಇರುತ್ತೆ. ಇಲ್ಲಿ ದೇವ್ರ ದರ್ಶನ ತಗೊಂಡು ಪ್ರಸಾದವನ್ನು ಸ್ವೀಕರಿಸಿ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಹೊರಟಿದ್ದು ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ. ಅದು ಕೂಡ ಸೊಲ್ಲಾಪುರದಲ್ಲೇ ಇದೆ. ನಾನು ಕೂಡ ಈ ದೇವಸ್ಥಾನಕ್ಕೆ ಬರ್ತಾ ಇರೋದು ಫಸ್ಟ್ ಟೈಮೇ. ತುಂಬಾ ಆಕರ್ಷಕವಾಗಿದೆ ಈ ದೇವಸ್ಥಾನ. ನೋಡ್ತಾ ಇದ್ದೀರಾ, ಸುತ್ತಲೂ ನೀರು, ನಡುವೆ ದೇವಸ್ಥಾನ. ಹಾಗೆ ನಾವು ಮುಂದೆ ನೋಡ್ತಾ ಹೋದರೆ ಎರಡೂ ಕಡೆನೂ ನೀರಿದೆ, ನಡು ದೇವಸ್ಥಾನ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಈ ದೇವಸ್ಥಾನದ ಬಗ್ಗೆ ಹೇಳೋದಾದರೆ ಇದು 12ನೇ ಶತಮಾನದ ದೇವಸ್ಥಾನ ಅಂತೆ. ಇದನ್ನು ಯೋಗಿ ಶ್ರೀ ಸಿದ್ದರಾಮೇಶ್ವರರು ನಿರ್ಮಿಸಿದಾರಂತೆ.
ಈ ಯೋಗಿ ಶ್ರೀ ಸಿದ್ದರಾಮೇಶ್ವರರು ಕೆಲವು ಮೂಲಗಳ ಪ್ರಕಾರ 68 ಶಿವಲಿಂಗಗಳನ್ನು ಈ ಸ್ಥಳದಲ್ಲಿ ನಿರ್ಮಿಸಿದಾರಂತ. ಅದರಲ್ಲೂ ಒಂದು ಅಮೃತಲಿಂಗ ಮತ್ತು ಅದನ್ನು ಅಮರಲಿಂಗ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ಇವರು ಶ್ರೀಶೈಲ ಮಲ್ಲಿಕಾರ್ಜುನ ದೇವರ ಭಕ್ತರಂತೆ. ಆಮೇಲೆ ಈ ಸುತ್ತಲೂ ನೀರಿದೆಯಲ್ಲ, ಆ ನೀರನ್ನು ಅವರು ಸಿದ್ದೇಶ್ವರ ಸರೋವರ ಅಂತ ಕರೀತಾರಂತಲ್ಲಿ. ಈ ಸಿದ್ದೇಶ್ವರ ಸರೋವರದಿಂದ ಕೂಡಿರುವುದೇ ಸಿದ್ದೇಶ್ವರ ದೇವಸ್ಥಾನ ಅಂತ ಅಲ್ಲಿ ಹೇಳ್ತಾರಂತೆಲ್ಲರೂ. ಸೊ ನಮಗೂ ಗೊತ್ತಾಗಿರೋದು ಅಲ್ಲಿ ಹೋದ್ಮೇಲೆ ಕೆಲವೊಂದಿಷ್ಟು ಜನರ ಜೊತೆ ಮಾತಾಡಿದಾಗೆ ನಮ್ಗೆ ಈ ಹಿಸ್ಟ್ರಿಯಲ್ಲಿ ಇದೆಲ್ಲ ಗೊತ್ತಾಯಿತು. ಯಾಕಂದ್ರೆ ನಾವು ಕೂಡ ಫಸ್ಟ್ ಟೈಮೇ ವಿಸಿಟ್ ಮಾಡ್ತಾ ಇರೋದು.
ನಾ ಈ ದೇವಸ್ಥಾನಕ್ಕೆ ಹೋದಾಗ ನನಗೆ ಬೇರೆ ರಾಜ್ಯಕ್ಕೆ ಹೋದಂಗೆ ಅನ್ನಿಸ್ಲಿಲ್ಲ, ನಮ್ಮ ಕರ್ನಾಟಕದಲ್ಲಿರುವಂಥನೇ ಒಂದು ದೇವಸ್ಥಾನ ಏನೋ ಅನ್ನೋ ರೀತಿ ಫೀಲ್ ಬಂತು. ಕಾರಣ ಅಲ್ಲಿ ಕರ್ನಾಟಕದ ಜನ ತುಂಬಾ ಬಂದಿದ್ದರು, ಕನ್ನಡ ಕೂಡ ಮಾತಾಡ್ತಾಯಿದ್ರು, ಜೊತೆಗೆ ಬೋರ್ಡ್ ಕೂಡ ಕನ್ನಡದಲ್ಲಿ ಸಹ ಇತ್ತು. ಸೊ ಯಾವುದೇ ರೀತಿಯಲ್ಲಿ ನಾವು ಬೇರೆ ರಾಜ್ಯಕ್ಕೆ ಬಂದಿದ್ದೀವಿ ಅನ್ನೋ ರೀತಿ ಫೀಲೇ ಬರಲಿಲ್ಲ. ಕರ್ನಾಟಕದವರು, ಮಹಾರಾಷ್ಟ್ರದವರು ಮತ್ತು ಸುತ್ತಮುತ್ತಲು ಎಲ್ಲ ರಾಜ್ಯದವ್ರು ಬಂದು ವಿಸಿಟ್ ಕೊಡ್ತಾರೆ. ಅಷ್ಟೇ ಅಲ್ಲದೆ ಈ ದೇವಸ್ಥಾನದಲ್ಲಿರುವಂಥ ದೇವರನ್ನ ಶಿವ ಮತ್ತು ಮಹಾವಿಷ್ಣುವಿನ ರೂಪ ಅಂತ ಹೇಳಿ ಪೂಜಿಸ್ತಾರಂತೆ. ಈ ದೇವಸ್ಥಾನ ತುಂಬ ಅಂದರೆ ತುಂಬಾ ಅಟ್ರಾಕ್ಟಿವ್ ಅದ. ಯಾಕಂದ್ರೆ ವಾಸ್ತುಶಿಲ್ಪ ಮೇನ್, ಯಾವ ರೀತಿ ಕೆತ್ತನೆ ಮಾಡಿದಾರೋ ಅಥವಾ ಯಾವ ರೀತಿ ಕಟ್ಟಿದಾರೋ ನೋಡ್ರಿ ನೀವು. ಸೂಪರ್ಬಾಗದ ನೋಡಲ್ಲಿ, ಗಗನಕ್ಕೆ ಹೋಗಿ ಚುಂಬನ ಕೊಡ್ತಿದೆ ಅನ್ನೋ ರೀತಿ ಫೀಲ್ ಆಗ್ಲಿಕತ್ತದ. ಸೊ ಈ ದೇವಸ್ಥಾನವನ್ನು ಕಟ್ಲಿಕತ್ತಾರ, ಅದರದ್ದು ವಿನ್ಯಾಸ ಕೂಡ ಅಲ್ಲಿ ಕೊಟ್ಟಿದ್ದಾರೆ. ನಾವು ಈಗ ನೆಕ್ಸ್ಟ್ ಈ ರೀತಿ ಕಟ್ಲಿಕತ್ತೀವಿ ಅಂತ ಹೇಳಿ ಒಂದು ಡೆಮೋ ವಿನ್ಯಾಸವನ್ನು ಅವ್ರು ಆಲ್ರೆಡಿ ಅಲ್ಲಿ ನಡುವೆ ಹಾಕಿದ್ದಾರೆ ಆ ರೀತಿ. ಆಮೇಲೆ ದೇವಸ್ಥಾನ ಏನು ಪ್ರಶಾಂತವಾಗದ ಅಂದ್ರೆ ಅಷ್ಟು ಭಕ್ತ ಸಮೂಹ ಇದ್ದರೂ ಸೈಲೆನ್ಸ್ ಆಗಿರ್ಬೋದು ಅಥವಾ ಅಲ್ಲಿ ಆ ರೀತಿ ಗಲಾಟೆ ಕೂಡ ಇಲ್ಲ. ಆಮೇಲೆ ಸುತ್ತಲೂ ನೀರಿನ ಶಬ್ದ, ಸೊ ನಾನು ಹೇಳಿದ್ದು ಇದೆ, ಮಿಡಲ್ ಈ ರೀತಿ ಒಂದು ವಿನ್ಯಾಸವನ್ನು ಹಾಕಿದ್ದಾರೆ. ನೆಕ್ಸ್ಟ್ ಈ ರೀತಿಯೇ ಇದು ಫುಲ್ ಕನ್ಸ್ಟ್ರಕ್ಟ್ ಆಗುತ್ತೆ, ಈ ರೀತಿ ದೇವಸ್ಥಾನ ರೆಡಿ ಆಗುತ್ತೆ ಅಂತ. ಅದನ್ನು ನೋಡಲಿಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅದು. ಇನ್ನು ಫುಲ್ ಟೆಂಪಲ್ ಆದಮೇಲೆ ಅಂತೂ ಸಖತ್ತಾಗಿರುತ್ತೆ ಕನ್ಫರ್ಮ್. ಸೊ ಫೈನಲಿ ಇದು ಮೇನ್ ಸಿದ್ದೇಶ್ವರರ ದೇವಸ್ಥಾನ. ಇದು ತುಂಬ ಒಳಗಡೆ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಾ, ಸಿಲ್ವರ್ ಮತ್ತು ಗೋಲ್ಡನ್ ಕಾಂಬಿನೇಷನ್ನಲ್ಲಿ ಅದನ್ನು ಕೂಡ ಕಟ್ಟಿದ್ದಾರೆ. ದೇವ್ರ ದರ್ಶನ ತೊಗೊಂಡ್ವಿ, ಅಲ್ಲಿಂದ ಮತ್ತೆ ಹೊರಟ್ವಿ. ಆದರೆ ಒಂದು ಮಾತ್ರ ನಿಜ, ಮಹಾರಾಷ್ಟ್ರಕ್ಕೆ ಬಂದವರು ಅಥವಾ sollapurಕ್ಕೆ ಬಂದವರು ಮಸ್ಟ್ ಒಂದು ಸಾರಿ ಇಲ್ಲಿ ವಿಸಿಟ್ ಕೊಡಲೇಬೇಕು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಆಕರ್ಷಕವಾಗಿದೆ. ಆ ಸುತ್ತಲೂ ನೀರಿರೋದ್ರಿಂದ, ನಡುವೆ ದೇವಸ್ಥಾನ ಇರೋದ್ರಿಂದ ತುಂಬ ಖುಷಿಯಾಗುತ್ತೆ ನೋಡಿದಾಗ. ಸಿದ್ದೇಶ್ವರ ಸ್ವಾಮಿಯ ದರ್ಶನ ತಗೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಮುಂಡೇವಾಡಿಯ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ನಾವು ಮುಂಡೇವಾಡಿಗೆ ಹೋಗಬೇಕು ಅಂದರೆ ನಾವು ಮಂಗಳವೇಡಕ್ಕೆ ಹೋಗಬೇಕು. ಮಂಗಳವೇಡ ಇನ್ನೂ 6ರಿಂದ 7 ಕಿಲೋಮೀಟರ್ ಇರುವಾಗಲೇ ಒಂದು ಬೋರ್ಡ್ ಕಾಣಿಸುತ್ತೆ, ಅದು ಮುಂಡೇವಾಡಿ ಅಂತ. ಅದೇ ಬೋರ್ಡ್ ಹಿಡಿದು ನಾವು ಹೊಸ ಸ್ಟೇಟಾಗಿ ಹೋದರೆ ನಮಗೆ ಸಿಗೋದು ಮುಂಡೇವಾಡಿ ಮಹಾಲಕ್ಷ್ಮಿ ದೇವಸ್ಥಾನ. ಮುಂಡೇವಾಡಿ ಒಂದು ಸಣ್ಣ ಹಳ್ಳಿ. ಸೊ ಆ ಹಳ್ಳಿಯಲ್ಲಿ ನಮ್ಮ ಮನೆ ದೇವರಿರೋದು ಶ್ರೀ ಮಹಾಲಕ್ಷ್ಮಿ ದೇವಿ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದಾಗೆ ಮುಂಡೇವಾಡಿ ಮಹಾಲಕ್ಷ್ಮಿ ಮತ್ತು ಬಾಳೆಕಂಡೇರಾಯ ನಮ್ಮ ಮನೆ ದೇವರು, ತುಳಜಾಭವಾನಿ ನಮ್ಮ ಕುಲದೇವರು. ನೋಡಿ ದೇವಸ್ಥಾನವನ್ನು, ಇಬ್ಬರು ಲಕ್ಷ್ಮಿ ಅಮ್ಮಂದರೆ ಇಬ್ಬರು ಕೂಡ ಉದ್ಭವ ಮೂರ್ತಿನೇ. ಸೊ ಇಲ್ಲಿಬ್ಬರು ಅಮ್ಮಂದ್ರಿಗೂ ಪೂಜೆಗಳು ನಡೆಯುತ್ತೆ. ನಾವು ಕೂಡ ಇಬ್ಬರು ಅಮ್ಮಂದ್ರಿಗೂ ಉಡಿ ತೊಗೊಂಡು ಹೋಗಿರ್ತೀವಿ. ಇಬ್ಬರು ಅಮ್ಮಂದ್ರಿಗೂ ಉಡಿ ತುಂಬಿ ಭಕ್ತಿಯಿಂದ ಬೇಡ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದು AkkalkotSwamiSamarth Maharaj ಮಂದಿರಕ್ಕೆ. ಇದು ಕೂಡ ಮಹಾರಾಷ್ಟ್ರದ sollapur ಜಿಲ್ಲೆಯಲ್ಲೇ ಇದೆ. ಆಲ್ರೆಡಿ ಲೇಟ್ ಆಗಿತ್ತು, ನಮಗೆ ದರ್ಶನ ಸಿಗುತ್ತೋ ಇಲ್ಲೋ ಅಂತ ಅಂದ್ಕೊಂಡೇ ನಾವು ಹೊರಟ್ವಿ. ಆಲ್ರೆಡಿ ಕ್ಲೋಸಿಂಗ್ ಟೈಮ್ ಕೂಡ ಆಗಿತ್ತು. ಬಟ್ ನಮ್ಮ ಲಕ್ ಚೆನ್ನಾಗಿತ್ತು, ನಮಗೆ ದರ್ಶನ ಕೂಡ ಸಿಕ್ತು. ಸ್ವಲ್ಪ ಅವಸರ ಅವಸರದಲ್ಲಾದರೂ ದರ್ಶನ ತುಂಬ ಚೆನ್ನಾಗಿ ಸಿಕ್ತು. ಈ ದೇವಸ್ಥಾನದೊಳಗೆ ಬಂದು ದೇವ್ರ ದರ್ಶನ ತಗೊಂಡು ವಾಪಸ್ ಬರಬೇಕಾದ್ರೆ ಈ ಫೋಟೋ ಫ್ರೇಮ್ನ ನೋಡ್ತೀರಾ. ಇದು ಡೈರೆಕ್ಟಾಗಿ ಫಸ್ಟಿಗೆ ನೋಡಿದ ತಕ್ಷಣ ನಮಗೆ ಒಳಗೆ ಮಹಾರಾಜರ ಫೋಟೋ ಕಾಣಲ್ಲ. ಲಕ್ಷ ಕೊಟ್ಟು ನೋಡಿದರೆ ಮಹಾರಾಜರ ಫೋಟೋ ಕಾಣಿಸುತ್ತೆ. ಸ್ವಾಮಿ ಸಮರ್ಥ ಮಹಾರಾಜರ ದರ್ಶನ ಪಡೆದು ಅಲ್ಲಿಂದ ನಾವು ಹೊರಟ್ವಿ. ಸೊ ನಮ್ಮ ನೆಕ್ಸ್ಟ್ ಪ್ಲ್ಯಾನ್ ಇರೋದು ಗಾಣಗಾಪುರ. ಸ್ಟೇ ಗಾಣಗಾಪುರದಲ್ಲೇ ಆಗುತ್ತೆ. ಮಹಾರಾಷ್ಟ್ರ ದಾಟೋಕ್ಕಿಂತ ಮುಂಚೆ ಒಂದು ಟೀ ಕುಡಿಬೇಕು ಅಂತ ಎಲ್ಲರೂ ಪ್ಲ್ಯಾನ್ ಆಗಿತ್ತು. ಮಹಾರಾಷ್ಟ್ರದಲ್ಲಿ ಟೀ ತುಂಬ ರುಚಿಯಾಗಿರುತ್ತೆ. karnataka ಮತ್ತು maharastra ಬಾರ್ಡರ್ಗೆ ಸ್ಟಾಪ್ ಮಾಡಿ ಟೀ ಕುಡಿದು ಅಲ್ಲಿಂದ ನಾವು ಹೊರಟ್ವಿ. Thank you Maharashtra. ನೋಡಿ, ನಾವು ಮತ್ತೆ karnataka entry ಆದ್ವಿ. ಸೊ ನಾವು ರಾತ್ರಿ ಸ್ಟೇ ಮಾಡಿದ್ದು ಗಾಣಗಾಪುರಕ್ಕೆ. ನಾವು ಹೋಗಿ ಅಲ್ಲಿ ಒಂದು ಲಾಡ್ಜಲ್ಲಿ ರೂಮ್ ಮಾಡ್ಕೊಂಡ್ವಿ. ರೂಮ್ ಮಾಡಿಕೊಂಡು ಅಲ್ಲಿರುವಂಥ ಭಟ್ರಿಗೆ ಮೀಟ್ ಆದಾಗ ಅವ್ರು ನಮಗೆ ಬೆಳಗ್ಗೆ ದರ್ಶನ ಕೊಡಿಸ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಟೆನ್ಷನ್ ಫ್ರೀ ಆದ್ವಿ. ಗಾಣಗಾಪುರ ನಮ್ಮ ಕರ್ನಾಟಕದಲ್ಲೇ ಇದೆ. ಕಲಬುರ್ಗಿ ಡಿಸ್ಟಿಕ್, ಅದನ್ನು ಗುಲ್ಬರ್ಗ ಕೂಡ ಅಂತಾರೆ. ಸೊ sollapurದಿಂದ ಅದು 105 ಕಿಲೋಮೀಟ್ರ್ ಆಗುತ್ತೆ ಗಾಣಗಾಪುರ. ಗಾಣಗಾಪುರದಲ್ಲಿ ಭೀಮಾ ಮತ್ತು ಅಮರಜ ನದಿಗಳ ಸಂಗಮ ಸ್ಥಳ ಇದೆ. ಅದನ್ನು ಸಂಗಮ್ ಅಂತ ಕರಿತೀವಿ. ತುಂಬ ಅಂದರೆ ತುಂಬಾ ಪವಿತ್ರವಾದಂಥ ತೀರ್ಥಕ್ಷೇತ್ರ ಅದು. ದುಷ್ಟಶಕ್ತಿಗಳಿದ್ದರು ಅಥವಾ ಯಾವುದೇ ರೀತಿ ಮಾಟ ಮಂತ್ರ ಗಾಳಿ ಧೂಳು ಏನೇ ಇದ್ದರೂ ಅಲ್ಲಿ ಹೋಗಿ ಸಂಗಮಲ್ಲಿ ಸ್ನಾನ ಮಾಡಿ, ಸೊ ಅಲ್ಲಿ ದತ್ತಾತ್ರೇಯ ಮಹಾರಾಜರ ಆಶೀರ್ವಾದ ತಗೊಂಡು 12 ಗಂಟೆಗೆ ಆರತಿ ಆಗುತ್ತೆ. ಆ ಆರತಿಗೆ ನಿಂತರೆ ಏನೇ ದೋಷಗಳಿದ್ದರೂ ದೂರ ಆಗುತ್ತೆ ಅನ್ನೋ ನಂಬಿಕೆ. ನಾವು ಬೆಳಗ್ಗೆ ಬೇಗ ಎದ್ದು ದರ್ಶನಕ್ಕೆ ಅಂತ ಗುಡಿ ಹತ್ರ ಬಂದ್ವಿ. ಗಾಣಗಾಪುರವು ಶ್ರೀ ನಾರಸಿಂಹ ಸರಸ್ವತಿ ಸ್ವಾಮಿಗಳ ಅವತಾರ ಕ್ಷೇತ್ರವಾಗಿ ಪ್ರಸಿದ್ಧ ಆಗೈತಿ. ಆಮೇಲೆ ಇನ್ನೊಂದು ಏನಂದ್ರೆ ಅವರು ದತ್ತಾತ್ರೇಯ ಸ್ವಾಮಿಗಳ ಅವತಾರವೆನ್ನುವುದು ಇಲ್ಲಿ ನಂಬಿಕೆ. ಆಮೇಲೆ ಇನ್ನೊಂದೇನು ಅಂದರೆ ನಿಮಗೆ ಗೊತ್ತಿರುವಾಗ ಭೀಮಾ ನದಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಪ್ರಮುಖ ನದಿ. ಅಮರಜ ನದಿ ಭೀಮಾ ನದಿಗೆ ಬಂದು ಸೇರಿಕೊಂಡಿದೆ ಈ ಪ್ಲೇಸ್ನಲ್ಲಿ. ಅದಕ್ಕೆ ಸಂಗಮ ಅಂತ ಗುರುತಿಸಿ ಆ ಸ್ಥಳವನ್ನು ಸಂಗಮ ಕ್ಷೇತ್ರ ಎಂದು ಕರೀತಾರೆ. ದೇವಸ್ಥಾನದ ಒಳಗಡೆನೆ ಈ ರೀತಿ ಬತ್ತಿಯನ್ನು ಹಾಕಿಟ್ಟಿರ್ತಾರೆ. ಆ ಬತ್ತಿ ಏನಂದ್ರೆ ನಮಗೇನಾದರೂ ನಾಗದೋಷ ಇರಲಿ ಅಥವಾ ಯಾವುದೇ ರೀತಿ ದೋಷ ಇದ್ದರೂ ಆ ಬತ್ತಿ ತೊಗೊಂಡು ನಾವು ಅದರ ಮೇಲೆ ಕರ್ಪೂರ ಹಚ್ಚಿ ದತ್ತಾತ್ರೇಯ ಮಹಾರಾಜರಿಗೆ ಬೆಳಗಿ, ಜೊತೆಗೆ ಅಲ್ಲಿರುವಂಥ ನಾಗಮೂರ್ತಿಗೆ, ನಾಗ ಅಲ್ಲಿ ಮೂರ್ತಿ ಇದೆ ನಾಗಪ್ಪಂದು, ಆ ನಾಗಪ್ಪಗೆ ಬೆಳಗಿದ್ರೆ ನಮ್ಮಲ್ಲಿರೋ ದೋಷಗಳೆಲ್ಲ ನಿವಾರಣೆ ಆಗ್ತಾವೆ ಅನ್ನೋದು ನಂಬಿಕೆ.
ಇಲ್ಲಿ ಭಕ್ತರು ಫಸ್ಟಿಗೆ ಏನು ಬರ್ತಾರಲ್ಲ ಅವರು ಇಲ್ಲಿ ಫಸ್ಟ್ ಸ್ನಾನ ಮಾಡಿ ಅಲ್ಲಿ ಹೋಗಬೇಕು ಅನ್ನೋದು ಇಲ್ಲಿ ವಾಡಿಕೆ. ಅಂದ್ರೆ ಅವರು ಪಾಪಕ್ಷಯ ಅಥವಾ ದೋಷ ನಿವಾರಣೆ, ಮನಃಶಾಂತಿ ಅಥವಾ ಮಾಟ ಮಂತ್ರ ಗಾಳಿ ಏನೇ ಇದ್ರೂ ಫಸ್ಟ್ ಬಂದು ಇಲ್ಲಿ ಸಂಗಮ ಒಳಗೆ ಸ್ನಾನ ಮಾಡಬೇಕು. ಸಂಗಮ ಒಳಗೆ ಸ್ನಾನ ಮಾಡಿ ಅಲ್ಲಿ ನಿಮಗೆ ಎರಡು ತೈತ ಕೊಡ್ತಾರೆ, ನೀವು ತೊಗೋಬೇಕು. ಆಮೇಲೆ ನೀರಲ್ಲಿ ದೀಪ ಹಚ್ಚಿ ಬಿಡೋಕೆ ಅಥವಾ ನಿಮ್ಗೆ ದೃಷ್ಟಿ ತಕ್ಕೊಳ್ಳಿಕ್ಕೆ ಅಥವಾ ಏನಾದರೂ ಬೇಡಿಕೆ ಇದ್ದರೆ ಈ ರೀತಿ ಅಂತ ಒಂದು ಫಲ ಕೊಡ್ತಾರೆ. ಅಂದರೆ ತೆಂಗಿನಕಾಯಿ ಇದು ಎಲ್ಲ ಅದ್ರ ಮೇಲೆ ಕರ್ಪೂರ ಹಚ್ಚಿ ನೀವು ಅದು ನದಿ ಒಳಗೆ ಬಿಡಬೇಕು. ಸಂಗಮ ಕ್ಷೇತ್ರ ಏನದಲ್ಲ ಅಲ್ಲಿ ಬಿಡಬೇಕಾಗತ್ತೆ. ಜೊತೆಗೆ ಅಲ್ಲಿ ಎರಡು ತೈತ ಕೊಡ್ತಾರೆ. ನಿಮ್ಮ ಬೇಡಿಕೆ ಏನದನೋ ಆ ಬೇಡಿಕೆ ಈಡೇರಲಿ ಅಂತ ಹೇಳಿ ನೀವು ಅದಕ್ಕೆ ಕಟ್ಟಬೇಕು, ಅಲ್ಲಿ ಸಂಗಮ ಕ್ಷೇತ್ರಕ್ಕೆ ಕಟ್ಟಬೇಕು. 12ರಿಂದ 12:30ಗೆ ಮಂಗಳಾರತಿ ಆಗತ್ತೆ. ಅದಕ್ಕೆ ಮಾಧುಕರಿ ಅಂತ ಕರಿತೀವಿ. ಮಾಧುಕರಿ ಮೀನ್ಸ್ ಅಲ್ಲಿ ನಾವು ಕೆಲವೊಂದಿಷ್ಟು ಜನಕ್ಕೆ ಕೊಡಬೇಕು, ಇನ್ನೊಂದಿಷ್ಟು ಜನರಿಂದ ನಾವು ಇಸ್ಕೋಬೇಕು. ಅದು ನೀವು ಸ್ವೀಟ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಅಥವಾ ಏನಾದರೂ ನೀವು ಅನ್ನದ ವೆರೈಟಿ ಮಾಡಿಸ್ಕೊಂಡು ಹೋಗ್ಬೋದು, ಮೊಸರನ್ನ ಆಗಿರ್ಬೋದು. ಪ್ರಸಾದ ಅಂತ ಹೇಳಿದರೆ ಅದೇ ಮಾಧುಕರಿನೇ. ಮಾಧುಕರಿ ಬೇಡಿ ಏನು ತಿಂತೀವಲ್ಲ ನಾವು, ಅದೇ ಅಲ್ಲಿ ಪ್ರಸಾದ. ಆ ರೀತಿ ಬೇಡಿ ತಿನ್ನೋದ್ರಿಂದ ಅಥವಾ ನಾವು ಸ್ವಲ್ಪ ಜನಕ್ಕೆ ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ. ಸೊ ನಾವು ಪ್ರತಿ ಸಲ ಹೋದಾಗಲೂ ನಾವು ಅದೇ ರೀತಿ ಮಾಡೋದು. 12ರಿಂದ 12:30ಗೆ ಮಂಗಳಾರತಿ ಆಗುತ್ತೆ, ಆವಾಗಲೇ ಮಾಧುಕರಿ ನಡೆಯೋದು. ಸೊ ನಮ್ಮ ಕೈಲಿ ಏನು ಸಾಧ್ಯ ಅದನ್ನು ನಾವು ಒಂದಿಷ್ಟು ಜನಕ್ಕೆ ಕೊಡ್ತೀವಿ. ಅದೇ ರೀತಿ ಇನ್ನೊಂದಿಷ್ಟು ಜನ ನಮಗೆ ಕೊಡ್ತಾರೆ, ನಾವು ಅದನ್ನು ತೊಗೊಂಡು ಸ್ವೀಕರಿಸ್ತೀವಿ. ಆರತಿ ಆದಮೇಲೆ ಅದನ್ನು ಸ್ವೀಕರಿಸಿ ದತ್ತಪ್ಪಗೆ ಬೇಡಿಕೊಂಡು ಒಳ್ಳೆಯದಾಗಲಿ ಅಂತ ಬರಬೇಕು.
ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು ಅಲ್ಲೇ ಇರುವಂಥ ಭಸ್ಮದ ಗುಡ್ಡಕ್ಕೆ. ಭಸ್ಮ ಗುಡ್ಡ ಅಂದರೆ ಮೊದಲು ಇದು ಗುಡ್ಡ ಇತ್ತಂತೆ ಭಸ್ಮದ್ದು. ಅದನ್ನೆಲ್ಲರೂ ತೊಗೊಂಡು ಹೋಗಿ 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 ಈಗ ಅದು ಈಕ್ವಲ್ ಆಗಿದೆ. ಅಲ್ಲಿ ಏನೇ ರೋಗ ರುಜಿನಗಳಿದ್ರು ಅಥವಾ ಏನಾದರೂ ಬೇಡಿಕೆ ಇದ್ದರೆ ನೀವು ನೋಡ್ತಿದ್ರಲ್ಲ, ಕಲ್ಲಿಂದು ಮಂಟಪ ಟೈಪ್ ಕಟ್ಟುತ್ತಾರೆ. ಜೊತೆಗೆ ಆ ಭಸ್ಮವನ್ನು ತೊಗೊಂಡು ಮೈಗೆ ಹಚ್ಕೋತಾರೆ. ಅಂದರೆ ಏನಾದರೂ ಪೇನ್ ಇದ್ದರೆ ಅಥವಾ ಆ ಭಸ್ಮವನ್ನು ಪ್ರತಿದಿನ ಹಚ್ಕೊಳ್ಳಿಕ್ಕಂತ ತೊಗೊಂಡು ಹೋಗ್ತಾರೆ. ಗಾಣಗಾಪುರದಲ್ಲಿ ದತ್ತ ಮಹಾರಾಜರ ಆಶೀರ್ವಾದ ತಗೊಂಡು ಬೇಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ಗಾಣಗಾಪುರ ನಾವು ಬಿಟ್ಟಾಗ 2 ಗಂಟೆ ಆಗಿತ್ತು. ಅಲ್ಲಿಂದ ನಾವು ಹೊರಟಿದ್ದು ಕೂಡಲ ಸಂಗಮಕ್ಕೆ. ಗಾಣಗಾಪುರದಿಂದ ಕೂಡಲ ಸಂಗಮಕ್ಕೆ ಬರುವಾಗ ಸಿಂದಗಿ, ಹೂವಿನ ಹಿಪ್ಪರ್ಗಿ, ಮುದ್ದೆಬಿಹಾಳ ಎಲ್ಲ ಊರುಗಳು ನಮಗೆ ಸಿಗುತ್ತೆ. ಸೊ 5 ಗಂಟೆಗೆ ಕರೆಕ್ಟಾಗಿ ನಾವು ಕೂಡಲ ಸಂಗಮನ ರೀಚ್ ಆದ್ವಿ. ಕೂಡಲ ಸಂಗಮ ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕರ್ನಾಟಕದಲ್ಲಿರುವ ಪ್ರತಿಯೊಬ್ಬರೂ ಕೂಡಲ ಸಂಗಮ ಗೊತ್ತೇ ಇರುತ್ತೆ. ಈ ಕೂಡಲ ಸಂಗಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿದೆ. ಒಂದು ಪ್ರಸಿದ್ಧ ತೀರ್ಥ ಸ್ಥಳವಾಗಿದೆ ಇದು. ಇಲ್ಲಿ ಎರಡು ನದಿಗಳು ಸಂಗಮವಾಗ್ಯಾವಂತ. ಸೊ ಕೃಷ್ಣಾ ನದಿ ಮತ್ತು ಮಲಪ್ರಭಾ. ಕೆಲವೊಂದಿಷ್ಟು ಮಾಹಿತಿಗಳ ಪ್ರಕಾರ ಘಟಪ್ರಭಾ ಕೂಡ ಬಂದು ಕೃಷ್ಣಾ ನದಿಗೆ ಸಂಗಮ ಆಗ್ತದ ಅಂತ ಹೇಳಿದಾರೆ. ಬಟ್ ಎಲ್ಲ ಕಡೆನೂ ನೋಡಿದ್ರೆ ಎರಡು ನದಿ ಕೊಡ್ತಾರೆ, ಕೃಷ್ಣಾ ನದಿ ಮತ್ತು ಮಲಪ್ರಭಾ. ಬಟ್ ಕೃಷ್ಣಾ ನದಿಗೆ ಇದು ಸಂಗಮ ಆಗೋಕ್ಕಿಂತ ಮುಂಚೆನೇ ಘಟಪ್ರಭಾ ನದಿ ಕೂಡ ಬಂದು ಕೂಡಿದಂತ. ಸೊ ಹಾಗಾಗಿ ಇದರಲ್ಲಿ ತ್ರಿವೇಣಿ ಸಂಗಮ ಅಂತ ಕರೀತಾರಂತೆ. ಬಟ್ ತುಂಬ ಜನ ಅನ್ಕೋತಾರೆ ಇಲ್ಲಿ ಎರಡು ನದಿಗಳು ಸೇರ್ಯಾವ, ಅದು ಕೃಷ್ಣ ಮತ್ತು ಮಲಪ್ರಭಾ ಅಂತ. ಅಲ್ಲಿ ಹೆಸರು ಕೊಡೋದು ಕೃಷ್ಣ ಮತ್ತು ಮಲಪ್ರಭಾ ಅಂತ ಅಷ್ಟೇ ಕೊಟ್ಟಾರ. ಘಟಪ್ರಭಾ ಇದು ಸಂಗಮ ಆಗೋಕ್ಕಿಂತ ಮುಂಚೆನೇ ಆಗಿರೋದ್ರಿಂದ ಅದರ ನೇಮ್ನ ಅಲ್ಲಿ ಮೆನ್ಷನ್ ಮಾಡಿಲ್ಲ. ಇಲ್ಲಿ ಕೂಡಲ ಸಂಗಮದಲ್ಲಿ ಒಂದು ಸಂಗಮೇಶ್ವರ ದೇವಾಲಯ ಇಂಪಾರ್ಟೆಂಟು. ಗೊತ್ತಿರುವ ಹಾಗೆ ಕೂಡಲ ಸಂಗಮ ಅಂದರೆ ಕೂಡಲ ಅಂದರೆ ಸೇರಿಕೆ ಮತ್ತು ಸಂಗಮ ಅಂದರೆ ಆ ಸೇರಿರುವಂಥ ಸ್ಥಳ. ಹಾಗಾಗಿ ಇಲ್ಲಿ ಮೂರು ನದಿಗಳು ಅಂದರೆ ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಈ ಮೂರು ನದಿಗಳು ಬಂದು ಸೇರಿರೋದ್ರಿಂದ ಇಲ್ಲಿ ಕೂಡಲ ಸಂಗಮ ಅಂತ ಕರೀತಾರೆ. ಜೊತೆಗೆ ತ್ರಿವೇಣಿ ಸಂಗಮ ಅಂತ ಕೂಡ ಕರೀತಾರೆ. ಇಲ್ಲಿ ಬಸವಣ್ಣವರ ಐಕ್ಯ ಮಂಟಪ ಕೂಡ ಕಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೇ ಒಂದು ಕಡೆ ಕೃಷ್ಣಾ ನದಿ ಮತ್ತು ಒಂದು ಕಡೆ ಮಲಪ್ರಭಾ ನದಿ ಅಂತ ತೋರಿಸ್ತಾರೆ. ಫಸ್ಟು ಒಂದು ಸೈಡು ಏನು ಕೃಷ್ಣಾ ನದಿ ಅಂತ ಏನು ನೋಟಿಸ್ ಮಾಡಿದಾರೋ ಆ ಕಡೆಯಿಂದ ನಾವು ಇಳಿದು ಹೋಗ್ಬೋದು. ನೋಡಿ ಎಷ್ಟು ಕೆಳಗಡೆ ಇದೆ, ತುಂಬಾ ಆಳವಾಗಿದೆ ಇದು. ಕೆಳಗಡೆ ಒಂದು ಈಶ್ವರ ಮೂರ್ತಿ ಇದೆ. ಆಮೇಲೆ ನಿಮ್ಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಹೇಳಬೇಕಂದ್ರೆ, ನೀವು ನೋಡ್ತೀರಾ ಇಲ್ಲಿ ಒಂದು ಜರಿ ಸತತವಾಗಿ ಯಾವಾಗಲೂ ಹರಿತಾನೆ ಇರುತ್ತೆ. ಅದು ಸಣ್ಣ ಅಂದ್ರೆ ಸಣ್ಣ ಜರಿ ಅದ, ಬಟ್ ಅದೇನಾಗುತ್ತಂದ್ರೆ ಸತತವಾಗಿ ಒಟ್ಟು ಸ್ಟಾಪ್ ಆಗಿಲ್ಲ ಅಂತ ಆ ರೀತಿ ಅದು ಕಂಟಿನ್ಯೂಯಸ್ ಆಗಿ ಅಲ್ಲಿ ನೀರು ಆ ರೀತಿ ಬರ್ತಾನೆ ಇರುತ್ತೆ. ಸೊ ಅದು ನದಿ ನೀರು. ಸೊ ಇದನ್ನು ತೀರ್ಥವನ್ನಾಗಿ ಸ್ವೀಕರಿಸಿ ನಾವು ದೇವ್ರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ಬಂದ್ವಿ. ಸೊ ನಾವು ಫಸ್ಟ್ ಎಂಟರ್ ಆಗಿದ್ದು ಕೃಷ್ಣಾ ನದಿ ಅಂತ ಏನು ನೋಟಿಸ್ ಮಾಡಿದ್ರಲ್ಲ ಅಲ್ಲಿಂದ. ಬಟ್ ನಾವು ಬರಬೇಕಾದ್ರೆ ನೋಟಿಸ್ ಮಾಡೋದು ಮಲಪ್ರಭಾ ನದಿ ಅಂತ ಏನು ನೋಟಿಸ್ ಮಾಡಿರ್ತಾರೆ ಅಲ್ಲಿಂದ. ಸೊ ಒಂದು ಸೈಡ್ ಹೋಗಿ ಒಂದು ಸೈಡ್ ಬರೋದು. Then ಅಲ್ಲಿ ನೀವು ಬೋರ್ಡ್ ಕೂಡ ನೋಡಿದ್ರಿ, ಬಸವಣ್ಣವರ ಐಕ್ಯ ಮಂಟಪ ಅಂತ. ಸೊ ಇದೆಲ್ಲ ನೋಡಿಕೊಂಡು ಆಮೇಲೆ ಕೆಳಗಡೆ ಬಂದಾಗ ಸಂಗಮೇಶ್ವರ ದೇವಸ್ಥಾನಕ್ಕೂ ಬಂದು ಭೇಟಿ ಕೊಟ್ಟು ದೇವ್ರಿಗೆ ಬೇಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಸೊ ಅಲ್ಲಿ ದರ್ಶನ ತಗೊಂಡು ಅಲ್ಲಿಂದ ಹೊರಟ್ವಿ.
ಆನ್ the way ಹೊಟ್ಟೆ ಹಸ್ದಿತ್ತು, ಊಟದ ಟೈಮ್ ಕೂಡ ಆಗಿತ್ತು. ನಾವು ಮನೆ ಊಟದ ಪ್ರಿಯರು, ಹಾಗಾಗಿ ಖಾನಾವಳಿ ಹುಡುಕ್ತಾ ಹೋದ್ವಿ. ನಮಗೊಂದು ಖಾನಾವಳಿ ಸಿಕ್ತು. ತುಂಬ ಅಂದರೆ ತುಂಬಾ ರುಚಿಯಾಗಿತ್ತು ಅಲ್ಲಿ ಊಟ. ಆಮೇಲೆ ಸ್ವಚ್ಛತೆ ಕೂಡ ಹಾಗೇ ಇತ್ತು. ಸೊ ತುಂಬಾ ಖುಷಿಯಾಯಿತು ಅಲ್ಲಿ ಊಟ ಮಾಡಿ. ಫೈನಲಿ ನಾವು ಹೊರಟಿದ್ದು ನಮ್ಮ ಧಾರವಾಡದ ಕಡೆಗೆ. ನಾವು ಬಂದು ರೀಚ್ ಆದಾಗ ರಾತ್ರಿ 12 ಗಂಟೆ ಆಗಿತ್ತು. ನೋಡಿದ್ರಲ್ಲ ನಮ್ಮ 3 ದಿನದ ಪ್ರಯಾಣ ಹೇಗಿತ್ತು ಅಂತ. ಈ ಪ್ರಯಾಣದಲ್ಲಿ ನಾವು ಎಲ್ಲ ದೇವರುಗಳ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವರುಗಳ ಆಶೀರ್ವಾದ ಪಡೆದು ಕ್ಷೇಮವಾಗಿ ಸಂತೋಷವಾಗಿ ಬಂದು ಮನೆ ಮುಟ್ಟಿದ್ವಿ. I hope ನೀವು ಕೂಡ ದೇವ್ರ ದರ್ಶನ ಮಾಡ್ಕೊಂಡ್ರಿ ಅಂತ ನಾನು ಅನ್ಕೋತೀನಿ. First day Kaivalyashrama, Tulasigiri, Laddumutya temple, ಆಮೇಲೆ ತುಳಜಾಪುರ. ಸೆಕೆಂಡ್ ಡೇ ಬಾಳೆಕಂಡೇರಾಯ, ಇದನ್ನು ಬಾಳೆಕಂಡೋಬಾ ಅಂತ ಕೂಡ ಕರೀತಾರೆ, Siddeshwara temple in Sollapur, Mundewadi Mahalakshmi, ಆಮೇಲೆ AkkalkotSwamiSamarth ಮಹಾರಾಜರು. ಆಮೇಲೆ ಸ್ಟೇ ಮಾಡಿದ್ದು ಗಾಣಗಾಪುರದಲ್ಲಿ. ಥರ್ಡ್ ಡೇ ಬೆಳಗ್ಗೆ Ganagapur ದರ್ಶನ ತಗೊಂಡು ಅಲ್ಲಿಂದ KudalSungum. ಫೈನಲಿ ನಾವು ಬಂದಿದ್ದು ನಮ್ಮ ಧಾರವಾಡಕ್ಕೆ. Thank you for watching.